ಹೆಲ್ಮೆಟ್ ತೆಗೀರಿ, ತೆಗಿ ಹೆಲ್ಮೆಟ್. ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ. ಗಾಡಿ ಸೈಡ್ ಹಾಕಿ.
ಗಾಡಿ ಯಾಕೆ ಸೈಡಿಗೆ ಹಾಕುದು?
ಹಾಕು ಗಾಡಿ ಸೈಡ್. ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ.
ಹಾ,
ವಿಡಿಯೋ ಮಾಡಿ, ಎಲ್ಲ ವಿಡಿಯೋ ಮಾಡ್ರಿ.
ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ
ನಾವ್ ಏನಂದ್ರೆ ಶನಿವಾರ ಭಾನುವಾರ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಿದೀವಿ ತಾನೆ.
ಯಾಕೆ ಸ್ಟಾಪ್ ಮಾಡ್ಬೇಕು?
ಏನಕ್ಕೆ
ಯಾಕೆ ಸ್ಟಾಪ್ ಮಾಡ್ಬೇಕು?
ಯಾಕೆ ಸ್ಟಾಪ್ ರೋಡ್ ಆಗಿದ್ದಾರೆ?
ರೋಡ್ ಹಂಗೆ
ಬೇಡ, ಮತ್ತೆ ಯಾರ ಮೇಲೆ ನಮ್ ತಲೆ ಮೊದಲ ಇರೋದು ಇವಾಗಿಲ್ಲ.
ರೋಡ್ ಮೊದಲು ಕೂಡ ಆಗಿತ್ತು.
ಇವಾಗ ಸಂಜೆ ಸಂಜೆ ಜನ ಪಬ್ಲಿಕ್ ಬರ್ತಿರ್ತಾರೆ.
ನಿಮ್ ಕಾನೂನು ಇಲ್ಲಿ ಬೇಡ ನಿಮ್ದು.
ಪಬ್ಲಿಕ್ ನಾವು ಕೂಡ ಪಬ್ಲಿಕ್.
ನಿಮ್ಗೆ ಏನಕ್ಕೆ
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವ? ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ಲ,
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೀವಿ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ನಡ್ಕೊಂಡು ಹೋಗಿ. ನೀವು ಊರ್ ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೀವಿ, ನೀವ್ ಯಾರು ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲೇ ಊರ ತಾನೆ,
ನಾವು
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಛೆ.
ನಮ್ದು ಯೂನಿಯನ್ ಇದೆ, ನಾವು ಕೇಳ್ತೀವಿ.
ಹಾ ಹಾ,
ಯೂನಿಯನ್ ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವೂರು?
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ, ಗಾಡಿ ಹೋಗಿ ಕೊಡಲ್ಲ.
ನಿಮಗೆ ಏನಕ್ಕೆ ಕೆಲವೊಂದು ಹೇಳಿ ಅರ್ಥ ಆಗಲ್ಲ ನಿಮ್ಗೆ.
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್?
ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ?
ಹಾ,
ನೀವು ಹೇಳಿದ್ರಿ 150 ಮೀಟರ್ ಹೋಗ್ಬೇಡಿ, ಅಲ್ಲಿ ಸಾಕು ಅಂತ.
ಹಾ.
ವಿಡಿಯೋ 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 ಮಾಡ್ಕೊಳ್ಳೋಣ.
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ರಿ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಇಲ್ಲ ಇಲ್ಲ, ಟಾಪ್ ಹೋಗಿಲ್ಲ.
ಏ, ವಿಡಿಯೋ ಆನ್ ಉಂಡತ?
ನಿಮ್ಗೆ ಹೇಳಿದ್ದೀನಿ ನಾನು.
ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಕಳ್ಸಿದ್ದು ಹೋಗಲ್ಲ ಅಂತಾನೆ ಹೇಳ್ತೀನಿ.
ಸರಿ, ನಾವಲ್ಲಿ ಮೇಲೆ
ನಿಮ್ಗೆ ದಿಮಾಕ್ ಯಾಕೆ ಮಾಡ್ತೀವಿ?
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ನಿಮ್ದು ಗಾಂಚಲಿ ಯಾಕೆ ಗಾಂಚಲಿ
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡುದು?
ಎಂತ?
ಎಂತ ಮಾಡುದು?